ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಕರ್ನಾಟಕ ಸರ್ಕಾರದ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಇವತ್ತು Ballari ಯಲ್ಲಿ ಸಮಸ್ತ ವೀರಶೈವ ಸಮಾಜ, ಲಿಂಗಾಯತ ಸಮಾಜದ ಮುಖಂಡರು ಸೇರಿ ಒಂದು ತೀರ್ಮಾನ ತಗೊಂಡಿದ್ದೇವೆ. ಇದಕ್ಕೆ ಆಧಾರ Davanagere ಪಂಚಪೀಠಾಧೀಶ್ವರ ಜಗದ್ಗುರುಗಳ ತೀರ್ಮಾನ, ಮೊನ್ನೆ ನಡೆದಿರ್ತಕ್ಕಂಥ ಹುಬ್ಬಳ್ಳಿಯ ವೀರಶೈವ ಲಿಂಗಾಯತ ಸಮಾಜದ ಗುರು ವಿರಕ್ತರ ಸಮಾವೇಶದಲ್ಲಿ ಬಂದಿರತಕ್ಕಂಥ ಏಕಾಭಿಪ್ರಾಯದ ಆಧಾರದ ಮೇಲೆ ನಾವೆಲ್ಲರೂ ನಾಳೆ ಗಣತಿ ಕಾರ್ಯದಲ್ಲಿ ವೀರಶೈವ ಲಿಂಗಾಯತರೆಲ್ಲರೂ ಧರ್ಮದ ಕಾಲಂನಲ್ಲಿ ಕಡ್ಡಾಯವಾಗಿ ಹಿಂದೂ ಅಂತ ಬರೆಸ್ಬೇಕು, ಜಾತಿ ಕಾಲಂನಲ್ಲಿ ಕಡ್ಡಾಯವಾಗಿ ವೀರಶೈವ ಲಿಂಗಾಯತ ಅಂತ ಬರೆಸ್ಬೇಕು, ಉಪಜಾತಿ ಕಾಲಂನಲ್ಲಿ ಅವರವರ ಉಪಜಾತಿಯನ್ನು ಬರೆಸ್ಬೇಕು. ಇನ್ನೂ ಏನಾದರೂ ಜಾತಿಗಳು ಇದ್ರೆ ಸಮಾನಾಂತರ ಪದದ ಅರ್ಥ ಕೊಡುವಂಥ ಒಂದು ಕಾಲಂ ಇದೆ, ಅಲ್ಲಿ ಕೂಡ ಅವರವರ ಜಾತಿ ಬೇರೆ ಬೇರೆ ಹೆಸರಿದ್ರೆ ಬರೆಸ್ಬೇಕು ಅಂತ ಹೇಳಿ ಇವತ್ತು ವಿನಂತಿ ಮಾಡ್ತಾ ಇದ್ದೇವೆ. ಇವತ್ತು ವೀರಶೈವ ಲಿಂಗಾಯತ ಧರ್ಮ ಬೇರೆ, ಲಿಂಗಾಯತ ಧರ್ಮ ಬೇಡ ಅಂತೇಳಿ ಎರಡು ಅಭಿಪ್ರಾಯಗಳು ಬಂದಿರೋದ್ರಿಂದ ಇವತ್ತು ರಾಜ್ಯ ಸರ್ಕಾರ ಬರೀ ಸಾಮಾಜಿಕ ಮತ್ತು ಶೈಕ್ಷಣಿಕ ಗಣತಿ ಮಾಡ್ತಾ ಇರೋದ್ರಿಂದ ಧರ್ಮಕ್ಕಿಲ್ಲಿ ಅವರು ಧರ್ಮದ ಬಗ್ಗೆ ತೀರ್ಮಾನ ತಗೊಳ್ಳೋ ಅಧಿಕಾರ ರಾಜ್ಯ ಸರ್ಕಾರಕ್ಕಿಲ್ಲ. ನೀವು ಏನು ಬರೆಸಿದ್ರು ಕೂಡ ಇತರರು ಅನ್ನೋ ಲೆಕ್ಕಕ್ಕೆ ಹೋಗ್ತದೆ. ಬರಿಸಿದವರಿಗೆ ನಾವು ಬರೆಸಿದ್ದೀವಿ ಅನ್ನುವಂಥ ಸಮಾಧಾನದ ಹೊರತಾಗಿ ನಾವು ಆಟಕ್ಕುಂಟ ಲೆಕ್ಕಕ್ಕಿಲ್ಲ ಅಂತ ಹೇಳಿ ಧರ್ಮದ ಕಾಲಂನಲ್ಲಿ ಬರೆಸಬಾರ್ದು. ಇದು ಬರೀ ಗಾಳಿಯಲ್ಲಿ ಗುಂಡೊಡೆದಂಗೆ ಆಗ್ತದೆ. ಆದ್ದರಿಂದ ಎಲ್ಲರೂ ನೀವು ಧರ್ಮದ ಕಾಲಂ ಹಿಂದೂ ಅಂತ ಬರೆಸ್ರಿ. ಮುಂಬರುವಂಥ ವರ್ಷ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕೇಂದ್ರ ಸರ್ಕಾರದ ಗಣತಿ ಕಾರ್ಯ, ಅದು ಜನಗಣತಿ ಮತ್ತು ಜಾತಿ ಗಣತಿ ಆಗ್ತಾ ಇರೋದ್ರಿಂದ ಅದಕ್ಕೂ ಪೂರ್ವದಲ್ಲಿ ಆ ಸರ್ಕಾರಕ್ಕೆ ಒಂದು ನಿಯೋಗ ತಗೊಂಡೋಗಿ ಇಡೀ ವೀರಶೈವ ಲಿಂಗಾಯತರು ಒಗ್ಗಟ್ಟಾಗಿ ಅಲ್ಲಿ ಧರ್ಮದ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಅಂತ ಬರೆಸಿದ್ರೆ ಅನುಕೂಲ ಆಗ್ತದೆ. ಈ ರೀತಿ ಗೊಂದಲ ಆಗಬಾರ್ದು ಅಂತೇಳಿ ಇವತ್ತು ಈ ಸಭೆಯ ಮೂಲಕ ನಾವು ಇಡೀ ಕರ್ನಾಟಕದ ವೀರಶೈವ ಲಿಂಗಾಯತ ಜನಾಂಗಕ್ಕೆ ವಿನಂತಿ ಮಾಡ್ತಾ ಇದ್ದೇವೆ.
ವೀರಶೈವ ಲಿಂಗಾಯತ ಬಗ್ಗೆ Davanagere ಯಲ್ಲಿ ಏಕಾಭಿಪ್ರಾಯ ಮತ್ತು ಹುಬ್ಬಳ್ಳಿ ಕುರಿತು ಸಮಾವೇಶದಲ್ಲಿ ಸಹಿತ ಗಣ್ಯರ ಮತ್ತು ಗುರುವಿರಕ್ತರ ಮತ್ತು ಎಲ್ಲ ಸ್ವಾಮಿಗಳ ಅಭಿಪ್ರಾಯ ವೀರಶೈವ ಲಿಂಗಾಯತ ಅಂತ ಬರೆಸಬೇಕು, ವೀರಶೈವ ಲಿಂಗಾಯತ ಬೇರೆ ಅಲ್ಲ, ಬಸವಣ್ಣವರು ಸಹಿತ ವೀರಶೈವ ಲಿಂಗಾಯತ ಬೇರೆ ಅಲ್ಲ ಅಂತ ತಮ್ಮ ವಚನಗಳಲ್ಲೇ ಭಾಳಷ್ಟು ವಚನಗಳಲ್ಲಿ ಅವರು ಬಳಸ್ಯಾರೆ. ಆದ ಕಾರಣ ಸಮಸ್ತ ಬಾಂಧವರು ಈ ಹಿಂದೂ ಮತ್ತು ವೀರಶೈವ ಲಿಂಗಾಯತ ಅಂತ ಬರ್ಸ್ಬೇಕಂತ ನಮ್ಮ ಅಭಿಪ್ರಾಯ.
ಕರ್ನಾ ಕರ್ನಾಟಕ ರಾಜ್ಯದಲ್ಲಿ ಎರಡು ಕೋಟಿ ಜನ ಇರ್ತಕ್ಕಂಥ ವೀರಶೈವ ಲಿಂಗಾಯತ ಸಮಾಜ ಇವತ್ತೇನು ಜಾತಿ ಜನಗಣತಿಯಿಂದಾಗಿ ಅರವತ್ತೊಂದು ಲಕ್ಷಕ್ಕೆ ಬಂದಿಳ್ತಾ ಇದ್ದೇವೆ ನಾವು. ಯಾಕೆ ಕೆಲವು ಜನ ಲಿಂಗಾಯತರು, ಕೆಲವು ಜನ ವೀರಶೈವರು ಅಂತ ಮಾತಾಡ್ತಾ ಇರ್ತಕ್ಕಂಥ ಇದಕ್ಕೆ ಅದಕ್ಕಾಗಿ ಗುರು ವಿರಕ್ತರೆಲ್ಲರೂ ಕೂಡ ಪಂಚಮಶ ಪೀಠದಲ್ಲೆಲ್ಲರೂ Davanagere ಯಲ್ಲಿ ಒಂದಾಗಿ ಇವತ್ತೇನೋ ಒಂದು ಏಕಾಭಿಪ್ರಾಯ ನಿರ್ಣಯ ತೆಗೆದುಕೊಂಡ್ರು ವೀರಶೈವ ಲಿಂಗಾಯತರು ಅನ್ಬೇಕಂತಂದೇಳಿ. ಅದೇ ರೀತಿಯಾಗಿ ವೀರಶೈವ ಲಿಂಗಾಯತ ಏಕತಾ ಸಮಾವೇಶ ಮೊನ್ನೆ ಹುಬ್ಬಳ್ಳಿಯಲ್ಲಿ ನಡೆದಿರ್ತಕ್ಕಂಥ ಲಕ್ಷಾಂತರ ಜನ ವೀರಶೈವ ಲಿಂಗಾಯತರ ಸಮಾಜದಲ್ಲಿ ಇವತ್ತೆಲ್ಲರೂ ಅಭಿಪ್ರಾಯ ತಗೊಂಡಿರ್ತಕ್ಕಂಥದ್ದು ಏಕಾಭಿಪ್ರಾಯ.
ಏನು ಇವತ್ತು ಧರ್ಮದಲ್ಲಿ ಹಿಂದೂ ಅಂತ ಬರ್ಸ್ರೆ, ಜಾತಿಯಲ್ಲಿ ವೀರಶೈವ ಲಿಂಗಾಯತ ಅಂತ ಬರ್ಸ್ರೆ, ಉಪಜಾತಿಯಲ್ಲಿ ನಿಮ್ದು ಯಾವುದೇ ಜಾತಿ ಆದ್ರೂ ಬರ್ಸ್ರೆ. ಅಂದ್ರೆ ಇದು ಈ ನಿರ್ಣಯ ಆದಾಗ ಮಾತ್ರ ನಾವು ಇವತ್ತಿನ ಎರಡು ಕೋಟಿ ಜನಸಂಖ್ಯೆವರೆಗೆ ಬರ್ತೇವೆ. ಯಾರೋ ಕೆಲವರು ಲಿಂಗಾಯತರು, ಕೆಲವರು ವೀರಶೈವರು ಅಂದ್ರೆ ನಾವು ಹಾಳಾಗೋಗ್ತೇವೆ. ಹಂಗ ಆಗ್ಬಾರ್ದು ಅಂತಂದೇಳಿ ಇವತ್ತು ವೀರಶೈವ ಲಿಂಗಾಯತ ಸಮಾಜದಲ್ಲಿ ಒಳಪಡ ಈಗ ಒಳಪಟ್ಟಿರ್ತಕ್ಕಂಥ Ballari ಜಿಲ್ಲೆ ಎಲ್ಲ ಒಳಪಂಗಡದ ಮುಖಂಡರುಗಳೆಲ್ಲರೂ ಇವತ್ತು ಮೈಸೂರು ಸ್ವಾಮಿ ನೇತೃತ್ವದಲ್ಲಿ ಸೇರಿ ಇವತ್ತು ಈ ಪತ್ರಿಕಾಗೋಷ್ಠಿ ಮುಖಾಂತರ ಕರ್ನಾಟಕ ರಾಜ್ಯಕ್ಕೆ ಈ ವಿಷಯನ ತಿಳಿಸಕ್ಕೆ ನಾವು ವಿಷಯ ತಿಳಿಸ್ತೇವೆ.
ಏನು ಜಾತಿ ಸಮೀಕ್ಷೆ ಮಾಡ್ತಿದ್ದಾರೆ ರಾಜ್ಯ ಸರ್ಕಾರ, ಏನು ಹದಿನೈದು ದಿನ ಕಾಲಾವಧಿ ಕೊಟ್ಟಿದ್ದಾರೆ ಸಮೀಕ್ಷೆ ಮಾಡೋಕ್ಕೆ, ಅದು ಆಗ್ಲಾರ್ದಂಥ ಕೆಲಸ. ಅದೇ ರೀತಿಯಾಗಿ ಇವತ್ತೇನು ಆ, ಹಬ್ಬದ ದಿನ ಏನು ಹಬ್ಬ ಇರೋ ಕಾರಣ ಭಾಳಷ್ಟು ಶಿಕ್ಷಕರಿಗೆ ಒತ್ತಡ ಇರುತ್ತೆ. ಅದಕ್ಕೋಸ್ಕರ ಇದನ್ನ ಹದಿನೈದು ದಿನಕ್ಕಿಂತ ಜಾಸ್ತಿ ದಿನಗಳು ಮಾಡಬೇಕು ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರಕ್ಕೆ ನಾವು ಕೇಳ್ಕೊಳ್ತಿದ್ವಿ. ಅದೇ ರೀತಿಯಾಗಿ ಇವತ್ತೇನು ಶೈಕ್ಷಣಿಕ ಮ- ಸಾಮಾಜಿಕ ಸಮೀಕ್ಷೆ ಅಂತಾರೆ, ಇದು ಸ- ಅದಲ್ಲ, ಇದು ಇದು ಜಾತಿಯ ಸಮೀಕ್ಷೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.